ನಮಸ್ಕಾರ ಫ್ರೆಂಡ್ಸ್, ಕೃಷ್ಣ ಶೃಂಗಾರ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು Flower latkan ಮಾಡೋದನ್ನು ನೋಡೋಣ.
ಮೊದಲು 4 by 4 ಇಂಚಿನ ಒಂದು ಪೀಸ್ ತಗೊಳ್ಳೋಣ. ಮೇನ್ ಪೀಸ್ ಮತ್ತು ಲೈನಿಂಗ್ ಪೀಸ್ ಸೇಮ್ ಸೈಜಿನ ಪೀಸ್ ತಗೊಂಡು ಫಸ್ಟ್ ಸೈಡಲ್ಲಿ ಸ್ಟಿಚ್ ಹಾಕೊಳ್ಳೋಣ. ಸ್ಟಿಚ್ ಹಾಕೊಳ್ಳುವಾಗ ಪೀಸ್ನ ಅಡಿಭಾಗವನ್ನು ಮೇಲ್ಮುಖವಾಗಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಬೇಕು. ಮುಳ್ಳು ಎಲ್ಲ ಕಟ್ ಮಾಡಿಕೊಂಡು ಲೈನಿಂಗ್ ಪೀಸ್ನ ಮಿಡ್ಲೊಂದು ಕಟ್ ಹಾಕ್ಕೊಂಡು ಉಲ್ಟಾ ಇಟ್ಕೊಂಡು ಸ್ಟಿಚ್ ಮಾಡಿರ್ತೇವೆ, ಅದನ್ನು ಸೀದಾ ಮಾಡ್ಕೊಳ್ಳೋಣ. ಈಗ ಮೂಲೆಯಲ್ಲಿ ಪಾಯಿಂಟ್ ತಕ್ಕೊಳ್ಳೋಣ. ಪ್ರೆಸ್ ಸ್ಟಿಚ್ ಹಾಕೊಳ್ಳೋಣ. ಸ್ಕ್ವೇರ್ ಪೀಸನ್ನು ಫೋಲ್ಡ್ ಮಾಡಿಕೊಂಡು ಮಿಡ್ಲೊಂದು ಕಟ್ ಹಾಕೊಳ್ಳೋಣ. ಮಿಡ್ಲ್ ಕಟ್ ಹಾಕ್ಕೊಂಡು ದಾರ ಹಾಕ್ಕೊಂಡು ಅರ್ಧ ಇಂಚು ಗ್ಯಾಪಲ್ಲಿ ಕ್ರಾಸ್ ಆಗಿ ಸ್ಟಿಚ್ ಹಾಕೊಳ್ಳೋಣ. ಎರಡು ಕಡೆ ಸ್ಟಿಚ್ ಹಾಕೊಳ್ಳೋಣ. ಈ ಥರ ಇನ್ನೊಂದು ಕಡೆಯೂ ಕೂಡ ಹಾಗೆ ಅರ್ಧ ಇಂಚು ಇದರಲ್ಲಿ ಕ್ರಾಸ್ ಆಗಿ ಸ್ಟಿಚ್ ಹಾಕೊಳ್ಳೋಣ ಈ ಥರ. ಈಗ ಇಲ್ಲಿ ಸೂಜಿಯಿಂದ ಸ್ಟಿಚ್ ಮಾಡಿದೇವಲ್ಲ, ಅದನ್ನು ನಾಲ್ಕನ್ನು ಕೂಡ ಜಾಯಿಂಟ್ ಮಾಡ್ಕೊಳ್ಳೋಣ. ಜಾಯಿಂಟ್ ಮಾಡ್ಕೊಂಡು ಸ್ಟಿಚ್ ಹಾಕೊಳ್ಳೋಣ
ಈ ಥರ.
Flower latkan ready ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.